ಲೇ ಕುಳ ಕುಳ,
ಏನಮ್ಮ ಅದು ಯಾಕಮ್ಮ ಕಿರ್ಚ್ಕತ್ತಿದಿ?
ನೀರು ಇಕ್ಕ ಬಂದ?
ಉಂಕನಮ್ಮ, ನೀರ್ಗಿರೆಲ್ಲ ಉಯ್ಕೊಂಡಾಯ್ತು ಯಾಕಮ್ಮ?
ಲೇ ಈಗ ಹೋಗ್ಬಿಟ್ಟು ಅದೇ ನೋಡು, ಅಕ್ಕಪಕ್ಕದಲ್ಲಿ ಯಾವುದೋ ಅಚ್ಚುಕಟ್ಟಾಗಿರೋ ಹುತ್ತ ಇದ್ದದು ಒಳ್ಳೆ ಚೆನ್ನಾಗಿರ್ಬೇಕು ಹುತ್ತ. ಅದನ್ನ ನೋಡ್ಕೊಂಡು ಹುಷಾರಾಗಿ ಸುತ್ತ ಕಳೆಗಿಲೆ ಕಿತ್ತಾಕ್ಬಿಟ್ಟು ಬಂದ್ಬಿಡು. ಹುಸಿ ಕಾಲು ಕಾಲು ಮುಂದೆ ಹುಸಿ ಹುಷಾರು ನೋಡ್ಕೊಂಡು ಅಚ್ಚುಕಟ್ಟಾಗಿ ಸುತ್ತ ಕಳೆಗಿಲೆ ಕಿತ್ತಾಕ್ಬಿಟ್ಟು ತಪ್ಪೇನು ನೀರನ್ನ ತಕೊಂಡೋಗು, ಆಮೇಲೆ ಒಂದು ಬಾಟ್ಲು ತಕೊಂಡೋಗು. ಕಸ ಸತ್ತೆ ಗಿತ್ತೆನೆಲ್ಲ ಕಿತ್ತಾಕ್ಬಿಟ್ಟು ಅಚ್ಚುಕಟ್ಟಾಗಿ ಕಸ ಗುಡ್ಸಾಕ್ಬಿಟ್ಟು ತಪ್ಪು ನೀರು ಇಟ್ಬಿಟ್ಟು ಬಂದ್ಬಿಡು. ಹೋಗಿ ಪೂಜೆ ಮಾಡ್ಕೊಳಕಾಯ್ತದೆ. ಇನ್ನೇನು ಏನು ನಿಮ್ಮ ಅವ್ವನು ನೀರು ಇಕ್ಕತ್ತಿರ್ಬೇಕು, ಮಾಲೆ ನೀರು ಇಕ್ಕೊಂಡು ಆಗದೆ ನಂಗದೆ ಎಲ್ಲ ನೀರು ಇಕ್ಕದಾಗ ಆದ್ಮೇಲೆ ಪೂಜೆ ಮಾಡ್ಬಿಟ್ಟು ಬಂದ್ಬಿಡೋದೆ. ಪಾರತಿನುವೆ ಹಂಗೆ ಇರ್ಸಕ್ಕಾಗಿಲ್ಲ, ಹೊಟ್ಟೆ ಎಸ್ಕೊಂಡು ಬಸ್ರಿ ಬೇರೆ ಸುಸ್ತಾಯ್ತದೆ ಅವಳಿಗೆ, ಪೂಜೆ ಮಾಡ್ಬಿಟ್ಟು ಬಂದ್ಬಿಡಕಾಯ್ತದೆ.
ಅಮ್ಮ ನಾವೆಲ್ಲವ ಬೇಕಾರೆ ಹೊಸ್ಕೊಂಡಿರಕಾಯ್ತದೆ, ಪಾರ್ತಿ ಕೊಟ್ಬಿಡು ಏನಾದ್ರು ತಿನ್ಕೊಳ್ಳಿ. ಏ ಅವಳು ಬೇರೆ ಬಸ್ರಿ ಆಮೇಲೆ ಸುಸ್ಕಿಸ್ತಾಗೋಯ್ತಾಳೆ, ಒಟ್ಕಿಟ್ಟು ತಿನ್ನಿಲ್ಲ ಅಂದರೆ ಸುಮ್ಮನೆ ಯಾಕೆ? ಅವಳಿಗೆ ಕೊಟ್ಬಿಡು, ನಾವು ಬೇಕಾದ್ರೆ ಹೊಸ್ಕೊಂಡಿರಕಾಯ್ತದೆ.
ಏನು ಆಯ್ಕಿಲ್ಲ ಕತೆ, ಒಂದು ಸ್ವಲ್ಪ ತಸ್ಕೊಂಡಿದ್ರೆ ಪೂಜೆ ಮಾಡ್ಬೇಕತೆ ನಡಿ. ಎಲ್ಲ ವರ್ಷದಲ್ವೇ ಹೊಸ್ಕೊಂಡಿದ್ಬಿಟ್ಟು ಒಂದು ವರ್ಷವ ಬೇಡ ಕತೆ ನಡಿ. ಯಾವ್ದು ನೋಡ್ಕೊ ಬಂದು ಉತ್ತವ?
ಎಲ್ಲಿಗೆ ಹೋಗೋಣಮ್ಮ?
ಜಾಸ್ತಿ ದೂರಾಗಿರೋ ಬೇಡ, ದಿಲೇ ಹತ್ರದಲ್ಲಿರೋದು ನೋಡು. ಚೆನ್ನಾಗಿರೋ ಸಿಕ್ನಿಲ್ಲ ಅಂದ್ರೆ ನೋಡು ಒಳಗಿಲ್ತಾವು ಎಲ್ಲಾರು ಇದ್ರೆ ಹೋಗ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಹಚ್ಕಡಕ್ ಬರಕಾಯ್ತದೆ. ವರ್ಷ ವರ್ಷ ಮಾಡ್ಕೊ ಬಂದೀವಿ ಷಷ್ಠಿ ಪೂಜೆಯ, ಇವತ್ತು ಹಂಗೆ ಬಿಟ್ಬಿಡಕ್ಕದ. ನಿಮ್ಮ ಅಪ್ಪಲಿಗೆ ಗೊತ್ತ ಕಣ್ಣಲ್ಲ.
ಅಪ್ಪ ಹಾಲು ಕರಿತಿತ್ತು, ರಾತ್ರಿ ಮನೆ ಕಳಗ್ಬಿಟ್ಟ ನೀನು. ನಿದ್ದೆ ಮಾಡಕ್ಕೆ ಬಿಡ್ನಿಲ್ಲ, ಸಂಜೆ ಗಂಟೆ ಎದಳು ಎದಳು ಅಂತ ಹಿಂಸೆ ಕೊಡ್ತಿದ್ದಿಲ್ಲಮ್ಮ ನೀನು. ಒಂಚೂರು ನಿದ್ದೆನಾರು ಮಾಡಕ್ ಬಿಡಮ್ಮ ನೀನು. ಪೂಜೆ ಮಾಡೋದು ನೋಡ್ರಿ 8 ಗಂಟೆಗೆ, 7-8 ಗಂಟೆ ಆಯ್ತದೆ ಪೂಜೆ ಮಾಡೋದು. ಏನು ರಾತ್ರಿಯಿಂದ ತಗ ಕೂತ್ಕೋಬೇಕಮ್ಮ ನೀನು? ನೀರು ಕಾಯಿಸು ನೀರು ಕಾಯಿಸು ಅಂತ ಏನು ಜೀವ ತೆಗಿತಿದ್ದೀರಾ? ಹೇಳಿನಿ ಒಲೆ ಉರಿಯಾಕಾಯ್ತು ಕಣಮ್ಮ ಅಂತ ಕೇಳೋದಿಲ್ಲ ಮಾಡೋದಿಲ್ಲ, ಸುಮ್ಮನೆ ಹಿಡ್ದಟನೆ ಹಿಡ್ಕ ಕೂತ್ಕೊತಿದ್ದೀರಾ ನೀನು. ರಾತ್ರಿ ಉರಿಯಾಕಿಲ್ವಾ ಮನಿ ಕಳ ಬತ್ತಲಿ ಉರಿಯಾಕೊಟ್ಟು ಬಂದೀನಿ, ಅದು ಬೇರೆ ಮಧ್ಯರಾತ್ರಿ ಎಲ್ಲ ಬಂದಿ ಬಂದು ಹೇಳ್ಸೋದು ನೀನು. ಅಮ್ಮ ಈಗ ಇತ್ತೀಚೆಗೆ ನಿನ್ ಕಾಟ ಬಾರಿ ಜಾಸ್ತಿ ಆಗೋಯ್ತು ಕಣಮ್ಮ. ಯಾಕಮ್ಮ ಕೊಟ್ಟೆ ಉರ್ಸಿ ನೀನು? ನಂಗೆ ನೋಡ್ರೆ ಹೊಲಕ್ಕೆಲ್ಲ ಒಬ್ರು ಕೈ ಕಾಲು ನೋವೆಲ್ಲ ಬರ್ತವೆ, ಮನಿ ಕಳ್ಳಿ ಅನ್ನೋದು ಬಿಡಕ್ಕಿಲ್ವಲ್ಲಮ್ಮ.
ಅಯ್ಯೋ ನಿಮ್ಮಂಗೆ ಸೋಕಿ ಕಲ್ತ್ಬಿಟ್ರೆ ಅದೇ ಕಲ ಲಕುಲ, ನಿನ್ನಂಗೆ ಸೋಕಿ ಕಲ್ತ್ಬಿಟ್ರೆ ಅದೇ ಯಾಕತೆ ನಡಿ. ಓ ನಿಮ್ಮಂಥವ್ರು ಸಕ್ತಿ ಇರುವಾಗ ಮೈದಲ್ಲಿ ಚೆನ್ನಾಗಿ ದುಡ್ಕೋಬೇಕು, ಆಮೇಲೆ ಮುತ್ಕ್ರಾದ್ಮೇಲೆ ಕುತ್ಕ ತಿನ್ಬೇಕು. ಈಗಲೇ ನಿದ್ದೆ ಬಂದತ್ತೆ, ನಿದ್ದೆ ಯಾವ್ದಾದ್ರು ನಿದ್ದೆ ಬಂದದ? 10 ಗಂಟೆಗೆ ಮನೆ ಕಂಡು ಬೆಳಗ್ಗೆ 1 ಗಂಟೆ ಗೊರೋ ಗೊರೋ ಅಂತ ಗೊರಕೆ ಹೊಡ್ತಾ ಇದ್ದಿ. ಏನು ಜವಾಬ್ದಾರಿ ಬೇಡ ಮನ್ಸನ್ಗೆ? ಜವಾಬ್ದಾರಿ ಏನಾದ್ರು ಇರ್ಬೇಕಲ್ಲ. ನಿಮ್ಮ ಅಣ್ಣ ಅವ್ರು ಬೇರೆ ಪಾಲ್ ತಕೊಂಡು ಬೇರೆ ಹೋಗವ್ರೆ. ಆಯ್ ಜವಾಬ್ದಾರಿ ಎಲ್ಲ ನಿನ್ ಮೇಲದೆ, ಹೆಂಗಿರ್ಬೇಕು ನೀನು?
ಏ ಸರಿ ಕತ್ ಬಿಡಮ್ಮ, ನೀನು ಹೇಳ್ದಲ್ವಾ ಇನ್ಮೇಲೆ ನಿದ್ದೆನೇ ಮಾಡಕ್ಕಿಲ್ಲ.
ಲೇ ಏನಾರೋಗ್ಲಿ ಬಾರಿ ಚೆನ್ನಾಗಿ ಮಾತಾಡ್ತಿದ್ಯಲ್ಲ. ಸರಿ ಕತೆ, ನನ್ನ ಮಗಳೇನ್ ಮಾಡ್ತಿದ್ದಾಳು? ಅದೇ ಕನ್ಕುಲ, ಅದೇ ಮಾಲನ್ಗೆ ಅಚ್ಚುಕಟ್ಟಾಗಿ ವಾಗ್ದಾನ ಬರಕಿಲ್ಲ. ನಾನು ಹೇಳ್ಕೊಡ್ತಾವನಿ ವಾಗ್ದಾನ ಎಲ್ಲನೂ. ನೀನುವೇ ಏನು ಮಾಡು ಗೊತ್ತಾ, ಎಲ್ಲನೂ ಮಾಡೋಕ್ಕಾಯ್ಕಿಲ್ಲ ನಿನಗೆ. ಒಂದೊಂದು ಕೆಲಸ ಮಾಡ್ಕೊಟ್ಬಿಡು. ಅಲ್ಲ ಪಾಪಕಲ್ಲ ಮಾಲ ಬಾಯಿ ಕಷ್ಟಪಡ್ತಾಳೆ, ಮಾಡಕ್ ಬರ್ತಿದ್ವಿ ಮಾಡಕ್ ಬಟ್ಟಾಡ್ತದೆ. ಇನ್ನು ನನ್ನ ಹೆಣ್ಣು ಭಾರಿ ಕಷ್ಟಪಡ್ತಾ ಕೂತದೆ.
ಓ ಬಿಡಮ್ಮ, ಅದಕ್ಕೆ ಯಾಕತ್ತೆ ನಿನ್ನ ಇಸ್ ಮಾಡ್ತಾ ಇರೋದು ನನ್ನ ಮಾಲನ್ ಕೆಲಸ ಮಾಡ್ಕೊಳ್ಳಿ ಅಂತ ತಾನೇ. ಆವತ್ತು ಬಾರಿಗೆ ಬಿಲ್ಡಪ್ ಕೊಟ್ಬಿಟ್ಟಲ್ಲಮ್ಮ ಮಾಲನ್ ಮೇಲೆ. ಕೆಲಸ ಮಾಡ್ಕೊಟ್ರವ್ ನೋಡ್ರೆ ನಾನು, ಅಡುಗೆ ಮಾಡ್ಕೊಟ್ರವ್ ನೋಡ್ರೆ ನಾನು, ಅವನ್ನ ಉರ್ಸಿದ್ದೆ ಉರ್ಸಿದ್ದು, ನೀನು ಅಪ್ಪನೂ ಸೇರ್ಕೊಂಡು ಚೆನ್ನಾಗಿ ಉರ್ಸಿದ್ರಿ ಕಣವ. ಬುಡ ಮಾತಾಗಿ ಅವನ್ ಮಾತ್ರ ಬೇಜಾರು ಮಾಡಂಗೆ ಮಾಡ್ಬಿಟ್ರಲ್ಲ.
ಯಾವಾಗ ನೋಡಿದ್ರುವೆ ಅಂತಿದ್ಲು. ಇವಳಾದಳ ನನ್ನ ಹಿರಿ ಸೊಸೆರೆ ಆಗೋದು, ನನ್ನ ಹಿರಿ ಸೊಸೆರೆ ಆಗೋದು ಅಂತ ನಲ್ತಿದ್ಲು ನಲ್ಕೆ ಪುಟ್ಟಿ. ಅದಕ್ಕೆ ಯಾಕತ್ತೆ ಹಂಗ ಅಂದಿದ್ದು. ಮಾಡ್ಕೊಟ್ಬಿಡಪ್ಪ ಲೋಕುಲ, ನನ್ನ ಮಗ ಅಲ್ವಾ ನೀನು, ಮಾಡ್ಕೊಟ್ಬಿಡು. ಏನಾರುವೆ ಕೆಲಸ ಕೆಲಸ ಬೇಕಾರೆ ಮಾಲಗ್ ಮಾಡ್ಕೊಡು. ಆಮೇಲೆ ನಾನು ಅತ್ತಿಗೆ ತಗೋಯ್ತೀನಿ, ಆಗ ಅವಳು ಒಬ್ಳಿನ ಬಿಡ್ಬಿಡಕನಪ್ಪ, ಕೈಗೆ ಸುಟ್ಕೊಬಿಡ್ತಾಳೆ. ಒಂದು ಗ್ಯಾಸ್ ತಂದು ಕೊಡ್ಲ? ಅಲ್ಲ, ಒಂದು ಗ್ಯಾಸ್ ತಂದು ಕೊಟ್ಬಿಡು, ಒಂದು ಮಿಕ್ಸಿ ತಂದು ಕೊಟ್ಬಿಡ್ಲ ಪಾಪಕಲ್ಲ. ನೀನು ಏನ್ಲ ಏನುವೇ ತಲೆನೇ ಕೆಡಿಸ್ಕೊಳಕಿಲ್ಲ. ತಕೋ ಹೋಯ್ತೀನಿ ಗಿರ್ಜಾ ಮನೆಗೆ ಹೋಗ್ಬಿಟ್ಟು ಒಂದು 10,000 ಏನೋ 20,000 ಏನೋ ಸಾಲ ಇಸ್ಕೊಂಡು ತಕೊಬತ್ತೀನಂತೆ, ಆಮೇಲೆ ತೀರ್ಸಿದ್ರೆ ಆಯ್ತು.
ಅಬ್ಬ ಸಂಜೆ ಗಂಟ ಅತ್ತೆ ಮನೆ ಅತ್ತೆ ಮನೆ ಬಿಡಕನವ ನೀನು. ಏನನ್ ಕಳಕಿಲ್ಲ, ಯಾವಾಗ ನೋಡ್ರೆ ಅತ್ತೆ ಮನೆಗೆ ಹೋಗ್ತೀನಿ ಸಾಲ ಇಸ್ಕೊತೀನಿ, ಅತ್ತೆ ಮನೆಗೆ ಹೋಗ್ತೀನಿ ಸಾಲ ಇಸ್ಕೊತೀನಿ ಅಂತಿದ್ದಿ. ತಲೆಗೆಲ್ಲ ಕೆಟ್ಟೋಗಿದ್ದಾ? ಸುಮ್ಮನೆ ಏನೋ ಒಂದು ಮಾಡೋಕ್ಕಾಯ್ತದೆ, ಸುಮ್ಮನಿರು ನೀನು. ನಡೀಗ ಪೂಜೆ ಮಾಡೋಕ್ಕೆ ಏನೋ ರೆಡಿ ಮಾಡುವಂತೆ ಅಲ್ವಾ, ನಾನು ಹೋಯ್ತೀನಿ ತಾಳು.
ಹ್ಞೂ ಸರಿ ಕಣಪ್ಪ, ಹೋಗಿದ್ ಬಾ ಹೋಗು. ಅಯ್ಯೋ ನನ್ನ ಕುಳ್ಳ ಭಾರಿ ಒಳ್ಳೇನು, ಭಾರಿ ಒಳ್ಳೆ ಮನ್ಸ. ನನ್ನ ಮಾಲ ಏಳು ಏಳು ಜನ್ಮದಲ್ಲಿ ಪುಣ್ಯ ಮಾಡ್ಬಿಟ್ಟವಳೆ ಕುಳ್ಳನ್ ಪಡೆಯಕ್ಕೆ. ಅಲ್ಲ ಕೆಲಸನೆಲ್ಲ ಮಾಡ್ಕೊಡ್ತಾನೆ, ಯಾರೋ ಒಂಚೂರು ನೈಸ್ ಮಾಡ್ಬೇಕು ಅಷ್ಟೇ, ಆದ್ರೂ ಭಾರಿ ಒಳ್ಳೆಯವನು ಕುಳ್ಳ. ಹ್ಞೂ ಅದಕ್ಕೆ ನನ್ನ ಮಗನ್ ಕಂಡ್ರೆ ಭಾರಿ ಆಸೆ ನನಗೆ. ಆಗ್ಲಿಂದ ಅನ್ಕೊಂಡಿದ್ದೆ ಕುಳ್ಳನ್ಗೆ ಮಾಡಬೇಕು ಮಾಲನ್ನ ಅಂತ. ಏನೋ ದೇವರು ನನ್ನ ಆಸೆ ಈಡೇರಿಸ್ಬಿಟ್ಟ. ನನ್ನ ಇಲ್ಲ ಅಂದ್ರೆ ಗಿರ್ಜನ್ವೇ ಭಾರಿ ಯೋಚನೆ ಮಾಡಿ ಕೊರ್ಗ್ಬಿಡೋಳು. ಮಗನ್ಗೂ ಇನ್ನೂ ಮದುವೆ ಆಗಿಲ್ಲ, ಅಲ್ಲಿ ಬೇರೆ ಯೋಚನೆ ಮಾಡ್ತಾ ಕೂತಾವಳೆ. ಅವಳುವೆ ಪೂಜೆ ಮಾಡು ಅನ್ಬೇಕಾಯ್ತು. ಅರ್ಕೆ ಓದ್ಕೋ, ವರ್ಷ ವರ್ಷ ಷಷ್ಟಿ ಗಿಷ್ಟಿ ಅಚ್ಚುಕಟ್ಟಾಗಿ ಮಾಡು, ಉಪವಾಸ ಇದ್ಬಿಟ್ಟು ಅಂತ ಹೇಳ್ಬೇಕು. ಅವನಿಗೂ ರವಿಗುವೆ ಪೂಜೆ ಗೀಜೆ ಪುರಸ್ಕಾರ ಎಲ್ಲ ಮಾಡು, ಯಾಕೋ ನೀನು ಹಣೆ ಬರವೇ ಸರಿಲ್ಲ ಅಂತ ಹೇಳ್ಬೇಕು. ನನ್ನ ಮಗ ಸಂಜೆ ಗಂಟೆ ವಲ್ಲ ಅದು ಇದು ಅಂತ ನಿಂತ್ಕೊತಾನೆ. ವಾರ ಬಂದಾಗ ಅಚ್ಚುಕಟ್ಟಾಗಿ ಪೂಜೆ ಮಾಡದ ಮುಟ್ಟದ ಅಂತಂದನ. ಏನೋ ಗಂದು ಕಡೆ ತಗೊಂಡು ಅತ್ತಾಗಿ ತಗ ಹಳ್ಳಾಡ್ಸ್ಬಿಡ್ತಾನೆ, ಪೂಜೆ ಆಗೋಯ್ತು ಅಂತ. ಹರಕೆನಾರು ಓದ್ಕೋಬೇಕಾಯ್ತು ಆ ದೇವ್ರಿಗಾರುವೆ. ಮದುವೆ ಬೇರೆ ಆಯ್ತಾ ಇಲ್ಲ. ಒಂದು ಒಳ್ಳೆ ಹೆಣ್ಣು ಸಿಕ್ಬಿಟ್ರೆ ಹೆಂಗೋ ಮದುವೆ ಮಾಡಿ ಮುಗಿಸ್ಬಿಡ್ಬೋದು. ಅಲ್ಲ ದುರಾಸೆ ಮುಂಡರು. ನನ್ನ ಮಗಳಿಗೆ ಎಲ್ಲ ಸರಿಯಾಗಿತ್ತು, ಒಳ್ಳೆ ಹಳಿಯೇನು ಸಿಕ್ಕಿದೆ, ಹೆಂಗೋ ನೆಮ್ಮದಿಯಾಗಿದ್ಲು. ಅಲ್ಲೂ ಒಂಚೂರು ಏನೋ ಆಗಿದ್ರೆ ಹೆಂಗೋ ನೆಮ್ಮದಿ ಮಾಡ್ಕೊಳ್ಳಲ್ಲ ನನ್ನ ಮಗಳು. ಎತ್ತಾಗೂ ಇಲ್ದಂಗಾಗೋಯ್ತು ಎತ್ತಾಗುವೆ. ಅವಳು ಲಕ್ಷ್ಮಿ ಏನು ಮಾಡ್ತಾ ಇದ್ದಾಳು ಹೋಗಿ ನೋಡ್ಕೊ ಬರಕಾಯ್ತದೆ. ಲಕ್ಷ್ಮಿ ಲಕ್ಷ್ಮಿ ಅಕ್ಕ, ಅಲ್ಲ ಮಾಲ, ನಾವು ಕೆಲಸ ಮಾಡ್ಬೇಕಾದ್ರೆ ಅಡಿಗೆನೆ ಬರಕಿಲ್ಲ, ಅದು ಬರಕಿಲ್ಲ, ಇದು ಬರಕಿಲ್ಲ ಅಂತ ನಲಿತಿದ್ದಾಳು. ಓಸಿ ಚೆನ್ನಾಗಿ ಸಾರು ಮಾಡ್ತಿರ್ಬತ್ತೆ ಕನಕ. ಮನೆಯವರೆಲ್ಲ ಹೊಗಳದೇನು, ಅಯ್ಯೋ ಮಾಲ ನೋಡ್ಕೊಲಿಬೇಕು ಮಾಲ ನೋಡ್ಕೊಲಿಬೇಕು ಅಂತ ಮಾವ ಅಂತಿತ್ತಂತೆ. ಅವ್ರೇನೋ ಬೇಕಾ ಬಿಟ್ಟು ಬೇಯಿಸಾಕ್ಬಿಡೋರು, ಪ್ರೀತಿಯಿಂದ ಬೇಯಿಸಾಕ್ತಿರ್ತಿಲ್ಲ. ಅವ್ರಿಗೆ ವಾ ಗ್ಯಾಸಲ್ಲಿ ಮಾಡೋದೇ ಸಂಕಟ. ನನ್ನ ಮಗಳು ನೋಡಿ ಹೆಂಗ್ ಮಾಡಿದಳು ಒಲೆಲಿ, ಕಷ್ಟಪಟ್ಕೊಂಡು. ಅವರು ಗ್ಯಾಸ್ ಗೀಸ್ ಖಾಲಿ ಆಗ್ಬಿಟ್ರೆ ಒಲೆನೇ ಅಲ್ತಿತ್ತಿಲ್ಲ ಅಂತ ಬೈತಿತ್ತಂತೆ ಕನಕ. ಅವನು ಸರಿ ಅದವನೇ ತಕೋ. ಆಗ ಸೊಸೆರು ಸೊಸೆರು ಅಂತ ಮಾಡ್ಸ್ಕೊಂಡು ನೆಕ್ಬಿಟ್ಟ. ಈಗ ನಾವು ಮಾಡ್ನಿಲ್ವಲ್ಲ, ಅದಕ್ಕೆ ಅವಳು ನುಗ್ಲದು. ಸೀಮ್ ಗಿಲ್ದರವಳು ಆಗ್ಲಿಂದ ಅಷ್ಟೇಯ ತಂಗಿ ಮಗಳು ಅಂದ್ಬಿಟ್ಟು ತಲೆ ಮೇಲೆ ಕೂರ್ಸ್ಕೊಬಿಟ್ಟನು ತಲೆ ಮೇಲೆ. ನಾನೆಲ್ಲೋ ಮಾವ ಒಳ್ಳೆಯವನು ಅಂತ ಅನ್ಕೊಂಡಿದ್ದೆ. ಆ ಮಾವನು ಅಷ್ಟೇಯ ಸಂಜೆ ಗಂಟ ಮಾಲ ಮಾಲ ಅಂತ. ನಾವೇನು ಸೊಸೆ ಕಾಣಂಗೆ ಕಾಣಕ್ಕಿಲ್ಲ ಕಣಿಗೆ. ನಾವು ಎಷ್ಟು ಮಾಡಿದ್ರು ಏನು ಪ್ರಯೋಜನ? ಮದುವೆ ಆದಾಗ್ಲಿಂದ ಬೇಯಿಸಿ ಬೇಯಿಸಿ ಹಡ್ಕಿವ್ನಿ, ಹಂಗಿದ್ರು ಹಾಡದ್ ಬಿಡಕ್ಕಿಲ್ಲ, ಮಾಡಿಲ್ಲ ಮಾಡಿಲ್ಲ ಅಂತ. ಅದಕ್ಕೆ ಅಲ್ವಾ ಎಷ್ಟು ಮಾಡಿದ್ರು ಅಷ್ಟೇ ಅನ್ಬಿಟ್ಟು ಪಾಲ್ ತಕ ಬಂದಿರೋದು. ಏನಾರು ಆಗ್ಲಿ ಈಗ ಮಾತ್ರ ಬಾರಿ ಆರಾಮ ಕನಕ.
ಏನೋ ಅಷ್ಟೆಷ್ಟು ಬೇಯಿಸ್ಕೊಂಡು ಅದನ್ನೇ ತಿನ್ಕೊಂಡಿರ್ತೀವಿ. ಮೊದ್ಲಾಗಿದ್ರೆ 3 ಹೊತ್ತು ಜೀತದ ಆಳುಗಳು ಬೇಯಿಸ್ಬೇಕಲ್ಲ, ಹಂಗ ಮನೇಲಿರೋರ್ಗೆಲ್ಲ ಬೇಯಿಸಿ ಬೇಯಿಸಿ ಹಡ್ಕ್ಬೇಕಾಯ್ತು, ದನಿಗೆ ಹಡ್ಕಂಗೆ. ಮನೆ ಹೊರ್ಸ್ಬೇಕಾಯ್ತು, ಪೂಜೆ ಮಾಡ್ಬೇಕಾಯ್ತು, ಅದ್ ಮಾಡ್ಬೇಕಾಯ್ತು, ಇದ್ ಮಾಡ್ಬೇಕಾಯ್ತು. ಈಗ ಹಂಗಲ್ಲ, ಇಷ್ಟ ಬಂದ್ರೆ ಮಾಡ್ಬೋದು, ಕಷ್ಟ ಆದ್ರೆ ಕೂತ್ಕೋಬೋದು. ಎಂತ ಜೀವನ, ಏನ್ ಕೊಡಕೇನೋ ಸಾಯ್ತಿದ್ರಲ್ಲ. ಅಯ್ಯೋ ಏನಾದ್ರೂ ಮಾಡ್ಕೊಳ್ಳಿ ತಕೋ, ನಮ್ಗೆ ಇಷ್ಟ ಬಂದಂಗೆ ನಮ್ಮ ಪಾಲ್ ಕೊಟ್ರಲ್ಲ. ಆದ್ರೂ ನಮ್ಗೆ ಮೋಸ ಮಾಡ್ಬಿಟ್ರು ಹಂಚೋದ್ರಲ್ಲಿ. ಹ್ಞೂ ನಂಗೆ ನೆಟ್ಟು ಏನು ಪಾಲ್ ಕೊಟ್ರ ಅವರು. ಅಯ್ಯೋ ನೀನ್ ಹೆಂಗಂತಿದ್ದಿ, ನಂಗೆ ನಿನಗಿಂತ ಇಲ್ದಂಗೆ ಮಾಡೋದು ತಕೋ. ಎಲ್ಲನೂ ಅವ್ರವ್ರೆ ಮಡಿಕೊಂಡ್ರು. ಏನು 5 ಪಾಲಂತೆ, 5 ಪಾಲಲ್ಲಿ 3 ಪಾಲು ಅವ್ರಿಗೆ ಕೊಟ್ಬಿಟ್ಟು ನಿನ್ಗೊಂದ್ ಪಾಲು ನನ್ಗೊಂದ್ ಪಾಲು. ಆ ಗಂಟು ತುಂಬ್ಕೊಳಕಿಲ್ವಾ ಹೇಳಕ ನೀನೇ? ಗಂಟು ಗಂಟು ಇಷ್ಟು ಪಾಟಿ ಇರೋದ ಪಾಟಿ ಐಕಿಲ್ವಾ? ನಾವು ನೋಡೋ ಒಂದ್ ಪಾಲಂತೆ, ನಿನಗೊಂದ್ ಪಾಲಂತೆ, ಅವ್ರಿಗೆ 3 ಪಾಲಂತೆ. ಆ ಪಾರತಿಗೆ ಏನಕ್ಕೆ ಬೇಕಾಯ್ತು ಪಾಲು? ಅವ್ಳು ಬೇಡವಾಗಿತ್ತು ತಾನೆ ಪಾಲು, ಅದ್ ಬೇಕಾಗಿತ್ತು ಅವಳಿಗೆ. ಗಂಡನ ಮನೆಗೆ ಹೋಗೋಳ್ಗೆ. ನಾವು ಹಂಗೆ ಹೋಗಿ ನಿಂತ್ಕೊಂಡವ, ಪಾಲ್ ಕೊಡಿ ಅದ್ ಕೊಡಿ ಇದ್ ಕೊಡಿ ಅಂತ ನಮ್ಮ ಅಪ್ಪನ ಮನೇಲಿ ಅದಕ್ಕೂ ಬೇಕು. ನಾವು ನಮ್ಮ ಅಪ್ಪನ ಮನೇಲಿ ಬದುಕ್ಲಿ, ಚೆನ್ನಾಗಿರ್ಲಿ, ಮಟ್ಲಿ ಅಂತ ಅಂತೀವಿ. ಅವಳು ಹಂಗಂದಳ, ಸ್ವಾರ್ಥ ಮುಂಡೆ ಅಲ್ವಾ, ಅದಕ್ಕೆ ಓಡಾಗಿತ್ತು. ಮನೇಲಿ ನೆಮ್ಮದಿಯ ಏನಾದದು ಹಾಳಾದದು ಅಂದ್ರೆ ನಮ್ಮ ಮರ್ಯಾದಿಂದ ನನ್ಗೆ 3 ಕಾಸು ಕರಾಜ್ ಹಾಕ್ಬಿಟ್ಟು ಹೊಂಟೋದ್ಲು ಅಂತೇಳು ಇಸ್ಕೊಳಕ್ ಗೊತ್ತಿಲ್ವಾ? ಅವಳು ಪಾಲ್ಗಾಗೆ ಬಂದು ಕೂತಿರೋದು ಕತೆ. ಅದು ಅಲ್ದನೆ ಅಮ್ಮ ಅಂತಲೇ ನನ್ನ ಮಗ್ಳಿಗೆ ಬೇರೆ ಗಿರ್ಜೆಗ್ ಬೇರೆ ಕೊಡ್ಬೇಕು ಅಂತ. ಏನೋ ಗಿರ್ಜೆಗೂ ಕೊಟ್ಬಿಟ್ಟು, ಇಲ್ಲಿ ಮಾಲನ್ಗೂ ಕೊಟ್ಬಿಟ್ಟು, ಪಾರ್ವತಿಗೂ ಕೊಟ್ಬಿಟ್ಟು, ಬಾವನುವೆ ನಮ್ಮ ಮನೆಯವ್ರುವೆ ಏನು ಕೈನೇ ಕದ ಖಾಲಿ ಕೈಯ ಚೆನ್ನಾಗಿ ಮಾತಾಡ್ತಾಳೆ ಅಲ್ವಾ? ಏ ನನಗೆ ಒಸಿ ಹುರಿ ಬರ್ನಿಲ್ಲ ಹಂಗಂದಾಗ ಏನ್ ಮಾಡೋಣ, ಅಲ್ಲೇ ಸೇರಿಸಿ ಬಾರಿಸ್ಬಿಡೋಣ ನಂಗಿತ್ತು. ಏನ್ ಗಿರ್ಜೆಗೇನಿ ಕೊಟ್ಟರು, ಅದು ಅವಳಿಗೇನಿ ಕೊಟ್ಟರು, ಏನೇ ಮನೇಲಿ ಹುಟ್ಟಿದ ತಕ್ಷಣ ಅವಳಿಗೆ ಬೇರೆ ಕೊಟ್ಟಾರೇನೋ. ಹೇಳಕ್ ಮಾತ್ರ 4 ಎಕರೆ ವೆನ್ಕ ಮದುವೆ ಮಾಡ್ಕೊ ಬಂದ್ರು ಅವಳು ಇವಳಿಗೆ ಇರೋರ್ಗೆಲ್ಲ ಹಂಚ್ಬಿಡ್ಲಿ, ನಾವು ಖಾಲಿ ಬೋಸಿಯ ಹಂಡು ನೆಕ್ತೀವಿ. ಲಕುಲ ಬಾರಿ ಚೆನ್ನಾಗಿ ಎಲ್ಲನೂ ಸಿದ್ಧ ಮಾಡಿದಿಕ್ಕಲ್ಲ, ಹೂನೆಲ್ಲ ಅಚ್ಚುಕಟ್ಟಾಗಿ ಮಾಡಿಸಿ ಅರ್ಶಿನ ಗಿರ್ಶಿನ ಕುಂಕುಮನೆಲ್ಲ ಅಚ್ಚುಕಟ್ಟಾಗಿ ಇಕ್ಕಿದಿ. ಓ ನಂಗಂತೂ ಬಾಯಿಗೆ ಇಷ್ಟ ಆಯ್ತು ಕಲ, ಚೆನ್ನಾಗಿ ಮಾಡಿದಿ. ಲಕ್ಷ್ಮಿ ಇನ್ನೇನು ಇಲ್ಲ, ಸುತ್ತ ಒಸಿ ನೀರಿಟ್ಬಿಡು. ನೀರಿಟ್ಬಿಟ್ಟು ಗಂಧದ ಕಡ್ಡಿ ಕರ್ಪೂರ ಎಲ್ಲ ಹಸ್ಬಿಟ್ಟು ಇಡ್ಗಾಯಿ ಹೊಡೆದ್ಬಿಟ್ಟು ಬಾಳೆಹಣ್ಣದ ಹಸಿ ಮುರಿದ್ಬಿಟ್ಟು ತೊಟ್ಟು ಮುರಿದ್ಬಿಟ್ಟು ಇದು ಮಾಡು, ಪೂಜೆ ಮಾಡಕ್ಕೆಲ್ಲ ರೆಡಿ ಮಾಡು. ಮಲೆ ಬವ್ವ ಪಾರತಿ ಬಾ, ಕುಲ ಬಾ ನೀನುವೆ. ಪಾರತಿನೂ ಊಟ ಮಾಡಿಲ್ಲ, ಬಿಡು, ಪಟ ಪಟ್ನೆ ಪೂಜೆ ಮಾಡಿ ಹೋಗದ. ಅಮ್ಮ ಸಿಕ್ಕಿಲ್ಲ ಮಾಡಿ, ನಿಧಾನವಾಗಿ ಮಾಡಿ. ಇವತ್ತು ಒಂದು ದಿವಸ ಉಂಡಿದ್ರು ಏನು ಐಕಿಲ್ಲ ಕತೆ, ಆಮೇಲೆ ಹೋಗಿ ಊಟ ಮಾಡೋದಂತೆ. ಅಮ್ಮ ಕಜಾಯ ತಂದ್ರ ಅಲ್ಲ ಅಂತಾನೆ ಅಲ್ಲಿ ಬುಟ್ಟಿಲ್ಲವೇ ಕಜಾಯ ಎತ್ಕೊಂಡು ಮುರ್ದು ಹಾಕ್ಬಿಡಿಗೆ, ಮುರ್ದು ಹಾಕ್ಬಿಟ್ಟು ತನಿ ಏರಿರಿ. ಅದೇ ನಾಗರವೇ, ಬೆಳ್ಳಿ ನಾಗರ, ಆಮೇಲೆ ಚಿನ್ನದ ನಾಗರವೇ, ಅವನು ಎತ್ತಿ ಅಲ್ಲಿಗೆ ಹಾಕ್ಬಿಡಿ ಹುತ್ತಕ್ಕೆ. ಪಕ್ಕದಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನ ಅದೇ, ಅಲ್ಲಿಗೂ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಕೈ ಮುಗಿದ್ಬಿಟ್ಟು ಹೋಗಕ್ಕಾಯ್ತದೆ. ಮುಂದುವರಿಯುವುದು ಹಂಗೆ ವಿಡಿಯೋ ಹಂಗೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.